Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈಗ ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೋಜ್ ಅಂತ ಹೇಳಿ ಬ್ಯಾಂಕ್ನಿಂದ ಕ್ರೆಡಿಟ್ ಕಾರ್ಡ್ನ ತಂದು ಕೊಡ್ತಾರೆ. ಏನು ಮನೋಜ್, ಇದೆಲ್ಲ ಏನು ಏನು ಬೇಕಿತ್ತು? ಯಾರಿಗೆ ಹೇಳಿ ಕೇಳಿ ನೀನು ಮಾಡ್ತಿದೀಯಾ ಮಾಡ್ತಿದ್ದೀರಾ ಮನೋಜ್ ಅಂತ ಇಲ್ಲಿ ಕೋಪ ಮಾಡಿಕೊಂಡು ರೋಹಿಣಿ ಅವರು ಕೇಳ್ತಾರೆ. ಅಯ್ಯೋ ರೋಹಿಣಿ, ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ ಅಮ್ಮ, ನಾನು ಇದನ್ನು ಹಾಕೇ ಇಲ್ಲ ಅಂತ ಇಲ್ಲಿ ಮನೋಜ್ ಅವರು ರೋಹಿಣಿಗೆ ಹೇಳ್ತಾರೆ. ಆಗ ಸರ್, ಬ್ಯಾಂಕಿಂದ ನಾವೇ ಕೊಡ್ತಿರೋದು ಅಂತ ಇಲ್ಲಿ ಬ್ಯಾಂಕ್ ಅವರು ಮನೋಜ್ಗೆ ಹೇಳ್ತಾರೆ. ಓ ಹೌದಾ, ಮೊದಲು ಕೊಡಿ ಅಂತ ಇಲ್ಲಿ ಮನೋಜ್ ಅವರು ಬ್ಯಾಂಕ್ ಅವರಿಗೆ ಹೇಳ್ಬೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ರೋಹಿಣಿ ಅವರು ಮನೋಜ್ ಅವರನ್ನು ಸೈಡ್ಗೆ ಕರ್ಕೊಂಡು ಹೋಗಿ, ಏನಾಗಿದೆ ಮನೋಜ್, ನಿಮಗೇನಾದರೂ ತಲೆ ಕೆಟ್ಟಿದ್ಯಾ? ಹಾಗೆ ಹೋಗಿ ಹೋಗಿ ಆ ಕಾರ್ಡ್ ತಗೋತಿದ್ದೀರಲ್ಲ, ಬೇಡ ಮನೋಜ್, ಈಗ ಆಲ್ರೆಡಿ ನಾವು ಸಾಕಾದಷ್ಟು ಸಾಲ ಮಾಡಿ ಮಾಡಿಬಿಟ್ಟಿದ್ದೀವಿ, ಇನ್ನಷ್ಟು ಸಾಲ ಆಗೋದು ಬೇಡ. ಅಂತ ಮತ್ತೆ ಏನಾದರೂ ನಾವು ಆ ಕಾರ್ಡ್ ತಗೊಂಡ್ರೆ ಸುಮ್ಮನೆ ಮತ್ತೆ ಡ್ರಾ ಡ್ರಾ ಮಾಡಿ ಆ ದುಡ್ಡು ಏನು ಏಕಾಏಕಿ ಖರ್ಚು ಆಗೇ ಆಗುತ್ತೆ, ಅದರಿಂದ ನಮಗೆ ತೊಂದರೆ ಆಗುತ್ತೆ ಆಗ್ಬೋದು. ಯಾಕಂದರೆ ಅದು ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಹತ್ತು ಲಕ್ಷ, ಸ್ವಲ್ಪ ಅರ್ಥ ಮಾಡಿಕೊಂಡು ಮಾಡ್ಕೋ ಅಂತ ಹೇಳಿ ಇಲ್ಲಿ ರೋಹಿಣಿ ಅವರು ಮನೋಜಂಗೆ ಬೈತಾ ಇರ್ತಾರೆ. ಅಯ್ಯೋ ರೋಹಿಣಿ, ನಮ್ಮ ಬಿಸ್ನೆಸ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬಹುದು, ಇದೇ ರೀತಿ ನೋಡ್ತಾ ಇರು ರೋಹಿಣಿ. ಈ ಹತ್ತು ಲಕ್ಷ ಇಟ್ಕೊಂಡು ನಮ್ಮ ಬಿಸ್ನೆಸ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀನಿ. ಹಾಗೆ ಒಂದಲ್ಲ ಎರಡಲ್ಲ, ಬೇರೆ ಬೇರೆ ಕಡೆನೂ ನಮ್ಮ ಬ್ರಾಂಚ್ನ ಓಪನ್ ಆಗಬೇಕು, ಓಪನ್ ಮಾಡೋಣ, ಮಾಡ್ತೀನಿ. ದುಡ್ಡು ಜಾಸ್ತಿ ಇದ್ದರೆ ನಮ್ಮ ಅಂಗಡಿನೂ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಲ್ವಾ ರೋಹಿಣಿ. ಏನು ರೋಹಿಣಿ, ಸ್ವಲ್ಪನಾದರೂ ನಿನ್ನ ಬುದ್ಧಿ ಉಪಯೋಗಿಸೋದು ಬೇಡವಾ? ಇದೆಲ್ಲ ಉಪಯೋಗಕ್ಕೆ ಬಂದೇ ಬರುತ್ತೆ. ನಾವು ಈ ದುಡ್ಡನ್ನು ಬಿಸ್ನೆಸ್ಗೆ ಹಾಕಿ ಇನ್ನೂ ಚೆನ್ನಾಗಿ ಲಾಭ ಮಾಡ್ಕೋಬಹುದು ಅಂತ ಹೇಳಿ ರೋಹಿಣಿಗೆ ಅರ್ಥ ಮಾಡಿಸೋಕೆ ರೋ ಟ್ರೈ ಮಾಡ್ತಾರೆ. ರೋಹಿಣಿ ಅಂತ ಇಲ್ಲಿ ಮನೋಜ್ ಅವರು ಹೇಳಿದಾಗ ಹಾ ಹಾಗಂತ್ಯ, ಸರಿ ಆಯಿತು ಅಂತ ಇಲ್ಲಿ ರೋಹಿಣಿನೂ ಕೂಡ ಹೇಳ್ತಾರೆ. ಸರಿ ಆಯಿತು, ನಾವು ಕಾರ್ಡ್ ತಗೋತೀವಿ ಅಂತ ಹೇಳಿ ಬ್ಯಾಂಕ್ ಅವರನ್ನು ಕಳಿಸ್ತಾರೆ. ರೋಹಿಣಿ, ಒಂದು ಕೆಲಸ ಮಾಡೋಣ, ಆ ಕಾರ್ಡ್ ಬರೋದು ಒಂದು ಒಂದು ಇನ್ನೂ ಒಂದು ವಾರ ಆಗುತ್ತಂತೆ, ನಾವು ಯಾವುದಾದ್ರೂ ಒಂದು ಟ್ರಿಪ್ ಹೋ ಕೊಟ್ಟು ಹೋಗೋಣ ರೋಹಿಣಿ, ಒಂದು ಫ್ಲೈಟ್ನ ಬುಕ್ ಮಾಡಿಕೊಂಡು ಅಂತ ಇಲ್ಲಿ ಮನೋಜ್ ಅವರು ಹೇಳ್ತಾರೆ. ಆ ಕಡೆ ಕನ್ ಕನಕನ ಇಂಟರ್ವ್ಯೂಗೆ ಅಂತ ಹೇಳಿ ಹಾಸ್ಟೆಲ್ಗೆ ಮೀನಾ ಅವರು ಕರ್ಕೊಂಡು ಬಂದಿರ್ತಾರೆ. ಅದೇ ಸಮಯಕ್ಕೆ ರೋಹಿಣಿ ಹಾಗೂ ಪೂಜಾ ಅವರು ಅದೇ ಹಾಸ್ಟೆಲ್ಗೆ ಬಂದಿರ್ತಾರೆ. ಅಲ್ಲ ಕಣೆ, ಇದೆಲ್ಲ ಈಗಲೇ ಯಾಕೆ ಬೇಕು ನಿಂಗೆ? ಆರಾಮಾಗಿ ಪಾರ್ಲರ್ ಶೋರೂಮ್ ಅಂತ ಹೇಳಿ ಆರಾಮಾಗಿ ಓಡಾಡ್ಕೊಂಡಿದ್ದೀಯಾ ರೋಹಿಣಿ, ಆರಾಮಾಗಿ ಓಡಾಡ್ಕೊಂಡಿರ್ಬೋದಲ್ವಾ ಅಂತ. ಈಗ ತಾನೇ ಮದುವೆಯಾಗಿ ಒಂದು ವರ್ಷ ಕೂಡ ಆಗಿ ಆಗಿಲ್ವಲ್ಲ ರೋಹಿಣಿ, ಆಗಲೇ ಮಗು ಬೇಕು ಅಂತ ಹೇಳ್ತಿದ್ಯಲ್ಲ. ನಿನಗೆ ಆಲ್ರೆಡಿ ಕ್ರಿಶ್ ಕ್ರಿಶ್ ಮಗ ಇದಾನಲ್ಲ, ಆರಾಮಾಗಿರೋ ರೋಹಿಣಿ, ನಿಂಗೆ ಮಗು ಯಾ ಹಾಗೆ ಆಗುತ್ತೆ ಅಂತ ಇಲ್ಲಿ ಪೂಜಾ ರೋಹಿಣಿಗೆ ಹೇಳ್ತಿರ್ತಾರೆ. ಆಗಲ್ಲ ಆಗಲ್ಲ ಕಣೆ, ನನ್ನ ಪರಿಸ್ಥಿತಿ ಗೊತ್ತಿದ್ರೂ ಸುಮ್ಮನೆ ಏನೇನೋ ಮಾತಾಡ್ತಿದೀಯಲ್ಲ, ನಾನು ಯಾಕೆ ಈಗಲೇ ಮಗು ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ನಿನಗೂ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ನನಗೆ ಈಗ ಮನೋಜ್ ಸಪೋರ್ಟ್ ಬೇಕು, ಮನೋಜ್ ಸಪೋರ್ಟ್ ಬೇಕೇ ಬೇಕು ಅಂತ ಹೇಳಿದ್ರೆ ಮನೆಯವರೆಲ್ಲನೂ ನನ್ನ ಕಡೆ ಇರಬೇಕು. ಅದು ಒಂದೇ ಕಾರಣದಿಂದ ಸಾಧ್ಯ. ಯಾವ ಕಾರಣ ಅಂತ ಹೇಳಿದ್ರೆ ನನಗೆ ಒಂದು ಮಗು ಆಗಬೇಕು ಅಷ್ಟೇ. ಆಗ ಆಗ್ಲಾದರೂ ಇವರೆಲ್ಲ ನಾನು ನಾನು ಒಪ್ಕೊಂಡೆ ನನ್ನ ಒಪ್ಕೊಂಡೇ ಒಪ್ಕೋತಾರೆ. ಅಕಸ್ಮಾತ್ ನನ್ನ ತಪ್ಪೇನಾದರೂ ಗೊತ್ತಾದರೆ ಗೊತ್ತಾದ್ರೂ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ನನ್ನ ಮಗುನ ಒಪ್ಕೊಂಡೇ ಒಪ್ಕೋತಾರೆ ಮನೆಯವರೆಲ್ಲ. ಅದು ನನ್ನ ಯೋಚನೆ ಕಣೆ ಕಡೆ ಕಣೆ, ಅದಕ್ಕೋಸ್ಕರ ಇದೆಲ್ಲ ಮಾಡ್ತಿರೋದು. ಆದಷ್ಟು ಬೇಗ ನನಗೂ ಒಂದು ಮಗು ಆದರೆ ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಅದು ನನ್ನ ಪ್ಲಾನ್ ಅಂತ ಹೇಳಿ ಇಲ್ಲಿ ರೋಹಿಣಿ ಅವರು ಪೂಜಾಗೆ ಹೇಳ್ತಿರ್ತಾರೆ. ಯಾಕೆ ಇಷ್ಟೊಂದೆಲ್ಲ ಮುಚ್ಚುಮರೆ, ಇನ್ನೂ ಎಷ್ಟು ದಿನ ಅಂತ ಇದೇ ಸುಳ್ಳು ಹೇಳ್ತಾ ಇರ್ತೀಯಾ? ಒಂದು ದಿನ ಹೇಳ್ಬೋದಲ್ಲ, ಎರಡು ದಿನ ಹೇಳ್ಬೋದು, ಯಾವುದಾದ್ರೂ ಒಂದು ದಿನ ಸಿಗಾಕೊಂಡ್ರೆ ಸಿಗಾಕೊಂಡ್ರೆ ಕಣೆ. ಯಾವ ಯಾರೋ ಮೂರನೇ ಸಾರಿ ಯಾರೋ ಮೂರನೇ ವ್ಯಕ್ತಿಯಿಂದ ಈ ವಿಷಯ ಗೊತ್ತಾದರೆ ಬಟ್ ಬಯ ಬದಲು ನೀನು ಹೇಳಿಬಿಟ್ರೆ ಒಳ್ಳೆಯದು ಅಂತ ಹೇಳಿ ರೋಹಿಣಿಗೆ ಹೇಳ್ತಾ ಇರ್ತಾರೆ. ನಿಮ್ಮ ಮನೆಯವರು ಆರಾಮಾಗಿ ವಿಷಯನ ತಗೋಬಹುದಾ ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಕ್ರಿಶ್ ಜೊತೆ ನೀನು ಅದೇ ಮನೆಯಲ್ಲಿ ಖುಷಿಯಾಗಿ ಮನೋಜನ ಜೊತೆ ಇರ್ಬೋದು ಅಂತ ಇಲ್ಲಿ ಪೂಜಾ ಹೇಳಿದಾಗ, ಏನೇ ಮಾಡ್ತಿದ್ಯಾ ಈ ನೀನು, ಏನೇನೋ ಮಾತಾಡಬೇಡ, ಸುಮ್ಮನಿರು. ಅಕಸ್ಮಾತ್ ಏನಾದರೂ ನಾನು ಈ ವಿಷಯನ ಆ ಮನೇಲಿ ಮಾತಾಡಿದರೆ ಯಾರು ಕೂಡ ನನಗೆ ಆ ಮನೇಲಿ ಗೌರವ ಕೊಡಲ್ಲ. ಆಮೇಲೆ ಆ ಮನೇಲಿ ನನಗೆ ಜಾಗ ಇರೋ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಕೂಡ ಗೊತ್ತಿಲ್ಲ. ಇದೇ ನನ್ನ ಕನಸು ಕಂಡಂಗೆ ನಿಜ ಗೊತ್ತಾಗ್ಬಿಟ್ರೆ ನನ್ನ ಕನಸು ನನ್ನ ಕನ್ ನನ್ನ ಕನಸು ಪ್ರಕಾರ ಅವರು ನನ್ನನ್ನು ಬ್ಯಾಗ್ ಕೊಟ್ಟು ಮನೆಯಿಂದ ಓಡಿಸೇ ಬಿಡ್ತಾರೆ ಅಂತ ಇಲ್ಲಿ ರೋಹಿಣಿ ಅವರು ಪೂಜಾಗೆ ಹೇಳ್ತಿರ್ತಾರೆ. ಸರಿಯಮ್ಮ ಆಯಿತು, ಅದೇನು ಹೋಗಿ ತೋರಿಸ್ಕೋಬೇಕಾ, ತೋರಿಸ್ಬಾ, ಅಲ್ಲಿವರೆಗೆ ಫೋನ್ ಮಾತಾಡ್ತಿರ್ತೀನಿ ಅಂತ ಹೇಳಿ ಪೂಜಾ ಅವರು ಫೋನ್ನ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ರೋಹಿಣಿ ಅವರು ಡಾಕ್ಟರ್ ಹತ್ರ ತೋರಿಸ್ಕೊ ತೋರಿಸ್ಕೊತಿರ್ತಾರೆ. ಆಗ ಡಾಕ್ಟರ್ ಅವರು ಹೇಳ್ ಕೇಳ್ ಹೇಳ್ತ ಸಾರಿ ಕೇಳ್ತಾರೆ, ಮುಂಚೆ ನಿಮ್ಗೇನಾದರೂ ಮಗು ಇದೆ.
ಇದೆ ಅಲ್ವಾ ಅಂತ ಇಲ್ಲಿ ಡಾಕ್ಟರ್ ಹೇಳಿದಾಗ, ಹೌದು ಒಬ್ಬ ಮಗ ಇದ್ದಾನೆ, ಮಗ ಅವನಿಗೆ ಐದಾರು ವರ್ಷ ಇದೆ ಅಂತ ಹೇಳಿ ಇಲ್ಲಿ ರೋಹಿಣಿ ಅವರು ಹೇಳ್ತಾರೆ. ಹಾಗಾದರೆ ಏನು ತೊಂದರೆ ಇಲ್ಲ, ನಮ್ ನಿಮಗೆ ಮಕ್ಕಳಾಗಿ ಮಕ್ಕಳಾಗೇ ಆಗುತ್ತೆ, ಯಾಕಂದರೆ ನೀವು ಸ್ವಲ್ಪ ಜಾಸ್ತಿ ಟೆನ್ಷನ್ ತಗೋತಿದ್ದೀರಾ, ಸ್ವಲ್ಪ ತಡ ಆಗ್ತಿದೆ ಅಷ್ಟೇನು ನಿಮಗೆ ಈಗ ಆಲ್ರೆಡಿ ಒಂದು ಮಗು ಆಗಿರೋದ್ರಿಂದ ಇನ್ನೊಂದು ಮಗುನ ಆರಾಮಾಗೇ ಆಗುತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳಿ ಇಲ್ಲಿ ಡಾಕ್ಟರ್ ಅವರು ಕೆಲವೊಮ್ಮೆ ಮಾತ್ರೆ ಕೆಲವೊಂದು ಮಾತ್ರೆಗಳನ್ನು ರೋಹಿಣಿಗೆ ಅಲ್ಲಿ ಅವರಿಗೆ ಬರೆದು ಕೊಡ್ತಾರೆ. ನೋಡಿ, ಸ್ವಲ್ಪ ಟೆನ್ಷನ್ ಕಮ್ಮಿ ಮಾಡಿಕೊಂಡು ನಾನು ಕೊಟ್ಟಿರೋ ಟ್ಯಾಬ್ಲೆಟ್ಸ್ನ ತಗೊಳ್ಳಿ ಅಂತ ಹೇಳಿ ಡಾಕ್ಟರ್ ಇಲ್ಲಿಂದ ರೋಹಿಣಿ ಅವರನ್ನು ಕಳಿಸ್ತಾರೆ. ಆ ಕಡೆ ಕನಕ ಅವರು ಕನಕ ಅವರು ಕೂಡ ಇಂಟರ್ವ್ಯೂ ಅಟೆಂಡ್ ಮಾಡಿ ಮೀನಾ ಅವ್ರ ಜೊತೆ ಫೋ ಫೋನಲ್ಲಿ ಮಾತಾಡಬೇಕಾದ್ರೆ ಆಗ ಕನಕ ಅವರು ರೋಹಿಣಿ ಅವರನ್ನು ರೋಹಿಣಿ ಹಾಗೂ ಅವರ ಫ್ರೆಂಡ್ ಪೂಜಾನ ನೋಡಿ ತುಂಬಾ ಶಾಕ್ ಆಗುತ್ತೆ. ಆಗ ಇವರು ಯಾಕೆ ಈ ಆಸ್ಪತ್ರೆಗೆ ಬಂದಿದ್ದಾರೆ, ಇವರು ಈ ಆಸ್ಪತ್ರೆಯಲ್ಲಿ ಬಂದಿದ್ದಾರಲ್ಲ ಅಂದರೆ ನನ್ನ ಅಕ್ಕನಿಗೇನಾದರೂ ಈ ವಿಷಯ ತಿಳಿಸ್ಲೇಬೇಕು ಅಂತ ಹೇಳಿ ಇಲ್ಲಿ ಮೀನಾಗೆ ಕಾಲ್ ಮಾಡಿದಾಗ ಆ ಕಡೆ ಮೀನಾ ಅವರು ಏನಾಯಿತು, ಇಂಟರ್ವ್ಯೂ ಚೆನ್ನಾಗಿ ಮಾಡ್ದಾ, ಕೆಲಸ ಸಿಕ್ತಲ್ವಾ ಅಂತ ಇಲ್ಲಿ ಮೀನಾ ಅವರು ಕೇಳ್ತಿರ್ಬೇಕಾದ್ರೆ, ಈ ಹ್ಞೂ ಅಕ್ಕ ಸಿಕ್ತು, ಅದು ಅದು ಬಿಟ್ಟಾಕಿ ಅದೇ ಅಕ್ಕ ರೋಹಿಣಿ ಅವರು ಇದ್ರಲ್ಲ, ಅವರು ಅವ್ರ ಜೊತೆ ಯಾರೋ ಇನ್ನೊಬ್ಬರು ಫ್ರೆಂಡ್ ಇದ್ದಾರಲ್ಲ ಅಂತ ಹೇಳಿ ಇಲ್ಲಿ ಕನಕ ಅವರು ಹೇಳ್ ಹೇಳ್ತಾರೆ. ಫ್ರೆಂಡಾ ಪೂಜಾನಾ ಅವರು ಅಂತ ಇಲ್ಲಿ ಮೀನಾ ಅವರು ಕೇಳಿದಾಗ, ಹ್ಞೂ ಅಕ್ಕ ಅವರೇನೆ, ರೋಹಿಣಿ ಮತ್ತು ಪೂಜಾ ಅವರು ಇಲ್ಲಿಗೆ ಬಂದಿದ್ದಾರೆ, ಅವರು ಇಲ್ಲಿಗೆ ಯಾಕೆ ಬಂದಿದ್ದಾರೆ ಗೊತ್ತೇ ಗೊತ್ತೇ ಗೊತ್ತಾಗ್ತಿಲ್ಲ, ಅಕಸ್ಮಾತ್ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಇದು ಖುಷಿ ವಿಷಯನೇ ಇರಬೇಕು ಅಕ್ಕ, ಅದೇ ವಿಷಯ ಇರಬಹುದಲ್ವಾ ಅಕ್ಕ, ಯಾಕಂದರೆ ಈ ಆಸ್ಪತ್ರೆಗೆ ಬರೋದೇ ಅದೇ ಕಾರಣಕ್ಕೆ ಅಂತ ಇಲ್ಲಿ ಕನಕ ಅವರು ಹೇಳಿದಾಗ, ಸರಿ ಆಯಿತು ಕನಕ, ನಾನು ಈ ವಿಷಯನ ಮನೇಲಿ ಮಾತಾಡ್ತೀನಿ, ಎಲ್ಲ ಎಲ್ಲೋ ಯಾರಿಗೋ ಹೇಳ್ದೆ ಸ ಸರ್ಪ್ರೈಸ್ ಕೊಡಬೇಕು ಅಂತ ರೋಹಿಣಿ ಪ್ಲಾನ್ ಮಾಡ್ಕೊಂಡಿರ್ಬೇಕೇನೋ, ಇಲ್ಲಿ ರೋಹಿಣಿ ಅವರು ತಾಯಿ ಆಗ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಮೀನಾ ಅವರು ಯೋಚನೆ ಮಾಡ್ತಿರ್ತಾರೆ ಹಾಗೂ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.